Hello friends, welcome to Manju Tech in Kannada. ಇವತ್ತಿನ ವಿಡಿಯೋದಲ್ಲಿ ವಾಟ್ಸಪ್ನಲ್ಲಿ ನಿಮಗೆ ರೌಂಡ್ ಸಿಂಬಲ್ ಕಾಣ್ತಾ ಇದೆಯಲ್ಲ, ಅದು ಏನು ಅಂತ ನಿಮಗೆ ಕ್ವಶನ್ ಆಗಿರ್ಬೋದು. ಅದು meta AI tool. ಅದು ನಿಮಗೆ ಈ ಥರ ಟೂಲ್ ಕಾಣ್ತಾ ಇಲ್ಲ ಅಂತಂದರೆ ಗೂಗಲ್ ಪ್ಲೇಸ್ಟೋರ್ಗೆ ಹೋಗಿ ವಾಟ್ಸಪ್ನ ಅಪ್ಡೇಟ್ ಮಾಡಿ, ಆವಾಗ ನಿಮಗೆ ಕಾಣುತ್ತೆ. ಇದು ಈ ಟೂಲನ್ನು ಯಾವ ರೀತಿ ಯೂಸ್ ಮಾಡಬೇಕಂತ ಈ ವಿಡಿಯೋದಲ್ಲಿ ಸ್ಟೆಪ್ ಬೈ ಸ್ಟೆಪ್ ಹೇಳ್ಕೊಡ್ತೀನಿ. ಅದಕ್ಕೂ ಮುಂಚೆ ಈ ವಿಡಿಯೋಗೊಂದು ಲೈಕ್ ಮಾಡಿ ಹಾಗೂ ಇಲ್ಲಿವರೆಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ನ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಫಸ್ಟ್ ನೀವು whatsapp ಓಪನ್ ಮಾಡಿದ ಮೇಲೆ ರೈಟ್ ಸೈಡ್ ಕಾಣ್ತಾ ಇದೆಯಲ್ಲ ರೌಂಡ್ ಸಿಂಬಲು, ಅದೇ meta AI tool. ಈ ಟೂಲ್ ಯಾವ ಥರ ಯೂಸ್ ಆಗುತ್ತೆ ಅಂದರೆ ChatGPT ಯಾವ ಟೈಪ್ ಯೂಸ್ ಮಾಡ್ತೀವಲ್ಲ ಅದೇ ಟೈಪಲ್ಲೇ ಇದನ್ನು ಯೂಸ್ ಮಾಡ್ಕೋಬೋದು. ಮತ್ತು ಗೂಗಲ್ ಸರ್ಚ್ ಇಂಜಿನ್ ಟೈಪ್ ಕೂಡ ಯೂಸ್ ಮಾಡ್ಬೋದು. ಇದನ್ನು ನೀವು ಏನಾದರೂ ನೀವು ಇನ್ಫಾರ್ಮೇಷನ್ ಸರ್ಚ್ ಮಾಡ್ಬೇಕಂದ್ರೆ ಇದನ್ನು ಕ್ಲೋಸ್ ಮಾಡಿ ಬೇರೆ ಗೂಗಲಲ್ಲಿ ಇಲ್ಲ ChatGPTಯಲ್ಲಿ ಏನು ಇನ್ಫಾರ್ಮೇಷನ್ ಟೈಪ್ ಮಾಡಿ ಇನ್ಫಾರ್ಮೇಷನ್ ತಗೊಂಡು ಅಲ್ಲಿ ಕಾಪಿ ಮಾಡಿ ಇಲ್ಲಿ ಪೇಸ್ಟ್ ಮಾಡ್ತಿರಲ್ಲ ವಾಟ್ಸಪ್ನಲ್ಲಿ, ಅದೇ ರೀತಿ ನೀವು ಅಲ್ಲಿ ಬೇರೆ ಕಡೆ ಹೋಗೋದೇನು ಬೇಕಾಗಿಲ್ಲ. ಇಲ್ಲೇ ಇದು meta AI tool use ಮಾಡಿನೇ ಆ ರೀತಿಯೇ ನೀವು ಇಲ್ಲೇ ಯೂಸ್ ಮಾಡ್ಬೋದು. ಇದು ಇಮೇಜ್ ಬೇಕಂದರೆ ಇಮೇಜ್ ಸರ್ಚ್ ಮಾಡ್ಬೋದು. ನಿಮಗೆ ಏನು ನೀವು ಕೇಳಿರ್ತೀರಲ್ಲ ಕ್ವಶನ್ಸು, ಅದಕ್ಕೆಲ್ಲ ಆನ್ಸರ್ ಕೊಡುತ್ತೆ. ಇದು ಯಾವ ರೀತಿ ವರ್ಕ್ ಆಗುತ್ತಂತ ಲೈವಲ್ಲಿ ನಿಮಗೆ ತೋರಿಸ್ತೀನಿ. ಫಸ್ಟ್ ನೀವು Meta AI tool round circle ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿದರೆ ಈ ರೀತಿ ಓಪನ್ ಆಗಲ್ಲ. ಫಸ್ಟು ಪರ್ಮಿಷನ್ ಕೇಳುತ್ತೆ, ಯೂಸ್ ಮಾಡೋದಾ ಏನಿಲ್ಲ ಅಂತ. ನೀವು ಅಗ್ರಿ ಮೇಲೆ ಕ್ಲಿಕ್ ಮಾಡಿದರೆ ಮಾತ್ರ ಈ ರೀತಿ ಓಪನ್ ಆಗುತ್ತೆ. ಇದರಲ್ಲಿ ನೀವು ಯಾವ ರೀತಿ ಆದರೂ ಏನಾದರೂ ಕೇಳ್ಬೋದು. ಈಗ ಚಿಕನ್ ಬಿರಿಯಾನಿ ಮಾಡೋದು ಯಾವ ರೀತಿ ಅಂತ ಕೇಳ್ಬೋದು, ಅದು ಎಲ್ಲ ಫುಲ್ ಡೀಟೇಲ್ ಆಗಿ ಕೊಡುತ್ತೆ. ಮತ್ತು ನೀವು ಬೇರೆ ಬೇರೆ ಆ್ಯಕ್ಟ್ರಸ್ಸು ಅದರ ಡೀಟೇಲು, ಫಿಲಿಮ್ ಡೀಟೇಲ್ಸು, ಮತ್ತು ನಿಮಗೆ ಎಜುಕೇಷನ್ ಡೀಟೇಲ್ಸು ಎಲ್ಲ ಏನಾದರೂ ಬೇಕಿದ್ದರೆ ಇದರಲ್ಲಿ ಟೈಪ್ ಮಾಡಿದರೆ ಅದು ಆನ್ಸರ್ ಕೊಡುತ್ತೆ. ನಿಮಗೆ ನಂಬಿಕೆ ಬಂದಿಲ್ಲ ಅಂದರೆ ಈಗ ನಾನು ಮಾಡಿ ತೋರಿಸ್ತೀನಿ. ಈಗ ಒಂದು ಮೆಸೇಜ್ ಟೈಪ್ ಮಾಡ್ತೀನಿ. ಈಗ ಕಲ್ಕಿ ಮೂವಿ ಹೀರೋ ಅಂತ ಟೈಪ್ ಮಾಡಿದ್ದೀನಿ. ಅದು ಏನು ತೋರಿಸುತ್ತೆ ನೋಡಿ. ನೋಡಿ, ಕಲ್ಕಿ ಮೂವಿದು ಏನಿದೆ ಅಲ್ಲ ಎಲ್ಲ ಡೀಟೇಲ್ಸು ಇದರಲ್ಲಿ ತೋರಿಸುತ್ತೆ. ಇದೇ ರೀತಿ ಇದರಲ್ಲಿ ನೀವು ಬೇರೆ ವೆಬ್ಸೈಟಲ್ಲಿ ಕೂಡ ನೀವು ಫುಲ್ ಡೀಟೇಲಾಗಿ ಕೂಡ ನೋಡ್ಬೋದು ಅಂತ ಕೂಡ ತೋರಿಸುತ್ತೆ. ಇದೇ ಅಲ್ಲದೆ ಮತ್ತು ಇದರಲ್ಲಿ how to make money, earn money online ಅಂತ ಅಂದರೆ ನೀವು ಯಾವ ರೀತಿ ಆನ್ಲೈನಲ್ಲಿ ಮನಿನ ಅರ್ನ್ ಮಾಡ್ಬೋದಂತ ಸ್ಟೆಪ್ ಬೈ ಸ್ಟೆಪ್ ಅದೇ ಎಲ್ಲ ತೋರಿಸುತ್ತೆ. ಇದರಲ್ಲಿ ಫ್ರೀಲ್ಯಾನ್ಸಿಂಗು, ಆನ್ಲೈನ್ ಟ್ರೇಡಿಂಗು, ಇದರಲ್ಲಿ ಯಾವುದು ನಿಮಗೆ ಮತ್ತೆ ಅರ್ಥ ಆಗಿಲ್ಲ ಮತ್ತೆ ಅದನ್ನು ಮತ್ತೆ ಕ್ವಶನ್ ಮಾಡಿ ಕೇಳ್ಬೋದು. ಈಗ ಫ್ರೀಲ್ಯಾನ್ಸಿಂಗ್ ಅಂದರೆ ಏನು ಅನ್ನೋದು ಕೂಡ ನೀವು ಕೇಳಿದರೆ ಅದರದ್ದು ಡೀಟೇಲ್ ಎಲ್ಲ ತೋರಿಸುತ್ತೆ. ಇದೇ ರೀತಿ ಇದು ಒಂದೇ ಅಲ್ಲ, ನೀವು ಇಮೇಜ್ ಕೂಡ ಕ್ರಿಯೇಟ್ ಮಾಡ್ಬೋದು, ಅದನ್ನು ಒಂದು ತೋರಿಸ್ತೀನಿ.
ಈಗ ಬೋಟ್ನಲ್ಲಿ ಒಬ್ಬ ಹುಡುಗ ಇದ್ದಾನೆ ಅನ್ನೋ ಟೈಪಲ್ಲಿ ಇಂಗ್ಲೀಷಲ್ಲಿ ಟೈಪ್ ಮಾಡ್ತೀನಿ. ಈಗ ಒಂದು ಬರೆದು ತೋರಿಸ್ತೀನಿ. "A boy standing on a boat, red sky" ಆ ಥರ ಟೈಪ್ ಮಾಡಿ ಯಾರೋ ಮೇಲೆ ಅದ್ರ ಮೇಲೆ ಕ್ಲಿಕ್ ಮಾಡಿದರೆ, ಎಂಟರ್ ಮೇಲೆ ಕ್ಲಿಕ್ ಮಾಡಿದರೆ ಯಾವ ರೀತಿ ಇಮೇಜ್ ಬರುತ್ತೆ ನೋಡಿ. ಸ್ವಲ್ಪ ವೇಟ್ ಮಾಡ್ಬೋದು, ಇಂಟರ್ನೆಟ್ ಸ್ಪೀಡ್ ಮೇಲೆ ಡಿಪೆಂಡು. ನೋಡಿ, ಬ್ಯೂಟಿಫುಲ್ ಆಗಿರ್ತಕ್ಕಂಥ ಇಮೇಜು. ಇದನ್ನು ಡೌನ್ಲೋಡ್ ಮಾಡಿ ಮತ್ತು ಇದನ್ನು ಓಪನ್ ಮಾಡಿ ಕೂಡ ನೋಡ್ಬೋದು ಮತ್ತು ನಿಮ್ಮ ಫ್ರೆಂಡ್ಸಿಗೆಲ್ಲ ಇದನ್ನು ಶೇರ್ ಮಾಡ್ಬೋದು. ಇದೇ ರೀತಿ ನೀವು ಬರ್ತ್ಡೇ ಕೇಕು, ಅದ್ರ ಮೇಲೆ ನೇಮ್ಸು, ಅದನ್ನೆಲ್ಲ ನೀವು ಟೈಪ್ ಮಾಡೋದ್ರ ಮೇಲೆ ಡಿಪೆಂಡು. ಒಳ್ಳೆ ಬ್ಯೂಟಿಫುಲ್ ಆಗಿರ್ತಕ್ಕಂಥ ಇಮೇಜಸನ್ನು ಕೊಡುತ್ತೆ ಇದು. ಈ ಬೇರೆ ಕಡೆ ಸರ್ಚ್ ಮಾಡೋ ಬದಲು ಈ ರೀತಿ ನೀವು ಸರ್ಚ್ ಮಾಡಿ ಈ ಟೂಲನ್ನು ಈ ವಾಟ್ಸಪ್ಪಲ್ಲಿ ಯೂಸ್ ಮಾಡ್ಬೋದು. ಈ ವಿಡಿಯೋ ನಿಮಗೆ ಎಲ್ಲ ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ಗೆ, ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ ಹಾಗೂ ಇಲ್ಲಿ ಈ ವಿಡಿಯೋಗೆ ಲೈಕ್ ಮಾಡೋದನ್ನು ಮರಿಬೇಡಿ.